ರಾಜಣ್ಣ, ಹೆಂಗೂ ದಿಕ್ಕಿಗೆ ಬರೋದು ಬಂದಿದ್ದೀವಿ, ದೇವಗಂಗೆ ಕೊಳಕ್ಕೊಂದು ವಿಸಿಟ್ ಹಾಕಿ ಬರೋಣ.
ಹಾಂ, ಬಂದಿದ್ದೀವಿ. ಇಲ್ಲೇ ಹತ್ರ ಅಲ್ಲ, ಇಲ್ಲಿಂದ 1 ಕಿಲೋಮೀಟರ್ ಹೋಗ್ಬಿಟ್ರೆ ದೇವಂಗಿ ಕೊಳ ಸಿಗತ್ತೆ.
1 ಕಿಲೋಮೀಟ್ರ್ ನೋಡಿ.
ಅಲ್ಲಿ ಭಾಳ ಚಂದ ಇದೆ ಜಾಗ.
ಹೊಸನಗರದಿಂದ ಕೊಲ್ಲೂರಿಗೆ ಹೋಗೋ ಮಾರ್ಗ ಮಧ್ಯದಲ್ಲಿ ಚಿಕ್ಕಪೇಟೆ ಸರ್ಕಲ್ನಿಂದ 1.5-2 ಕಿಲೋಮೀಟ್ರ್ ಮುಂದೆ ಬಂದ ತಕ್ಷಣ ಬಲಗಡೆಗೆ ಒಂದು ತಿರುವು ಸಿಗತ್ತೆ.
ಹಾಂ,
ಅದರಲ್ಲಿ ರೈಟಿಗೆ ಹೋದರೆ ದೇವಗಂಗೆ ಕೊಳಕ್ಕೆ ಹೋಗ್ತೀವಿ. ನಾವೀಗ ಸ್ವಲ್ಪ ಮುಂದೆ ಬಂದು ಶಿವಪ್ಪ ನಾಯಕನ ಸಮಾಧಿ ನೋಡಿದ್ವಲ್ಲ, ಈಗ ಅಲ್ಲೇ ಸ್ವಲ್ಪ ಹಿಂದಕ್ಕೆ ಹೋಗ್ಬಿಟ್ರೆ ನಮಗೆ ದೇವಗಂಗೆ ಹೋಗೋ ರಸ್ತೆ. ಅಲ್ಲಿಂದ 1-1.5 ಕಿಲೋಮೀಟ್ರ್ ಒಳಗೆ ಹೋದರೆ ನಮಗೆ ದೇವಗಂಗೆ ಕೊಳ ಸಿಗುತ್ತೆ.
ಸಿಗತ್ತೆ.
7 ಕೊಳಗಳು. ಬನ್ನಿ ಅದ್ರ ಬಗ್ಗೆ ಇವಾಗಿನ ಪರಿಸ್ಥಿತಿಲಿ ಹೆಂಗಿದೆ ನೋಡೋಣ.
ಸಪ್ತ ಕೊಳಗಳು.
ಹಿಂದೆ ಕೂಡ ಮಾಡಿದ್ದೆ ಅದ್ರದ್ದು ವಿಡಿಯೋನ, ಅಲ್ಲೇನ್ರಿ ಹಿಂದೆ ಮಾಡಿದ್ವಿ.
ಹೌದು, ಮಾಡಿದ್ವಿ.
ಈಗ ತುಂಬ ಮಾಹಿತಿ ಕೊಡಬೇಕಂತಿಲ್ಲ, ಆದಷ್ಟು ಮೇನ್ ಮೇನ್ ಇಂಪಾರ್ಟೆಂಟ್ ವಿಷಯಗಳನ್ನ ಕೊಡ್ತೀನಿ.
ಈಗ ದೇವಂಗಿ ಕೊಳಕ್ಕೆ ಪ್ರಯಾಣ ಹೊರಟಿದ್ದೀವಿ.
ಇದು ನೋಡೋಣ
ಸಪ್ತ ಕೊಳಗಳನ್ನ ಹೊರಡ್ಲಿ ನೋಡೋಣ ಅಲ್ಲಿ ಹೋಗಿ.
ಅಲ್ಲಿಂದ ವ್ಯವಸ್ಥೆನ ಏನಿದೆ, ಇವಾಗ ಪ್ರೆಸೆಂಟ್ ಹೆಂಗಾಗಿದೆ, ಅದ್ರ ಬಗ್ಗೆ ಏನಷ್ಟು ವಿಚಾರಗಳು ನಮಗೆ ಸಿಕ್ಕಿದಾವೆ ಎಲ್ಲ ಹೇಳೋಣ.
ನೋಡೋಣ.
ಇದು ನಾವೀಗ ಕೊಲ್ಲೂರು ಕಡೆಯಿಂದ ಹೊಸನಗರ ರೂಟ್ ಹೇಳಿದ್ನಲ್ಲ, ನಾವೆಲ್ಲ ಸಮಾಧಿ ಸ್ವಲ್ಪ ಮುಂದಿತ್ತು, ಇಲ್ಲಿಂದ ದೇವಗಂಗೆ ಕೊಳಕ್ಕೆ ಹೋಗೋ ರೂಟು. ಸೊ ಇಲ್ಲಿ ಒಂದು ಸರ್ಕಲ್ ಸಿಗತ್ತೆ ನಮಗೆ. ಆ ಒಂದು ಓಮಿನಿ ನಿಂತಿದೆಯಲ್ಲ ಅಲ್ಲಿ ಏನೋ ತಿಂಡಿ ಐಟಮ್ ಕೊಡೋಕೆ. ಇಲ್ಲೊಂದು ಅಂಗಡಿ ಕೂಡ ಇದೆ. ಈ ಅಂಗಡಿ ಪಕ್ಕದಲ್ಲಿ ಒಂದು ರೋಡ್ ಇದೆ ನೋಡಿ, ಒಳಗಡೆ ಹೋಗೋ ರೋಡ್. ಈ ರೋಡಲ್ಲಿ ಹೋಗ್ಬೇಕು. ಸೊ ಇದೇ ರಸ್ತೆಯಲ್ಲಿ ಹೋದ್ರೆ ದೇವಗಂಗೆ ಕೊಳಕ್ಕೆ ಹೋಗೋ ದಾರಿ. ಸೊ ಇದು ಹೊಸನಗರದಿಂದ ಬರುವಂತ ದಾರಿ, ಇಲ್ಲಿ ಈ ಕಡೆ ಬರಬೇಕು. ಇನ್ನೊಂದು ವಿಷಯ ಅಂದ್ರೆ, ಈ ರಸ್ತೆ ಪಕ್ಕದಲ್ಲಿ ಎಡಗಡೆ ಸೈಡಲ್ಲಿ ಸ್ವಲ್ಪ ಕಾಡು ಕಾಣ್ತಿದೆಯಲ್ಲ ನಿಮಗೆ, ಇದರ ಆಚೆಗಿರೋದೇ ಶಿವಪ್ಪ ನಾಯಕ್ ಅವ್ರ ಸಮಾಧಿ. ನಾವು ಹೋಗಿರೋದು ಇದ್ರ ಪಕ್ಕದಲ್ಲೇ. ಓ ಅಲ್ಲಿ ಬೌಂಡ್ರಿ ಕಾಣ್ತಾ ಇದೆಯಲ್ಲ, ಇದೇ ನೆಕ್ಸ್ಟ್ ಅಲ್ಲಿ ಆ ಕಡೆ ಸೈಡ್ ಶಿವಪ್ಪ ನಾಯಕ್ ಅವ್ರ ಸಮಾಧಿ ಇರೋದು. ಸೊ ಅಲ್ಲಿ ನೋಡ್ಕೊಂಡು ಬಂದ್ವಿ. ಇಲ್ಲೇ ನಿಯರೆಸ್ಟ್ ಅಲ್ಲ, ಹೋಗ್ಬಿಡೋಣ ದೇವಗಂಗೆ ಕೊಳಕ್ಕೆ. ಇವಾಗ ಒಂದು ವರ್ಷದ ನಂತರ ದೇವಗಂಗೆ ಕೊಳಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲೇ ಲೋಕಲ್ ಆದ್ರೂ ಕಾರ್ಯನಿಮಿತ್ತ ಹೊರಗಡೆ ಹೋಗಿದ್ದೆ, ಇವಾಗ ವಾಪಸ್ ಬಂದಿದ್ದೀವಿ. ನೋಡೋಣ ದೇವಗಂಗೆ ಕೊಳ ಈ ವರ್ಷ ಹೆಂಗ್ ಕಾಣ್ತಿದೆ ಅಂತ. ಬನ್ನಿ, ಇದೇ ರೋಡಲ್ಲಿ ಹೋಗ್ತಾ ಇದೀವಿ. ಸುಮ್ಮನೆ ರೋಡ್ ತೋರ್ಸೋದೇನಕ್ಕೆ, ಡೈರೆಕ್ಟ್ ಲೊಕೇಶನ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ನೋಡಿ ವೀಕ್ಷಕರೇ, ಇಲ್ಲಿ ಬರ್ತಿದ್ದಂಗೆ ಒಂದು ಎಡಗಡೆಗೆ ಒಂದು ರೋಡ್ ಇದೆ, ಹಾಗೆ ಇಲ್ಲಿ ಬಲಗಡೆ ಒಂದು ರೋಡ್ ಇದೆ. ಎಡಗಡೆ ಹೋದ್ರೆ ನೆತ್ರಬೈಲು, ದಳವಾಯಿ ಜಡ್ಡು, ಹೊಳೆಗದ್ದೆ, ಗುಳುಮಕ್ಕಿ. ಈ ಕಡೆ ದೇವಗಂಗೆ ಕೊಳ. ತಿರುವುಗಳಿಂದ ಕೂಡಿದೆ, ನಿಧಾನವಾಗಿ ಚಲಿಸಿ ಅಂತ ಬೋರ್ಡ್ ಹಾಕಿದ್ದಾರೆ. ಈ ವರ್ಷ ಇದೊಂದು ಡೆವಲಪ್ಮೆಂಟ್ ಇದೆ, ಹೋದ ವರ್ಷ ಎಲ್ಲ ಇರಲಿಲ್ಲ ಅದು. ಬೋರ್ಡ್ ಹಾಕಿದವರಿಗೊಂದು ಧನ್ಯವಾದ ಹೇಳ್ಕೊಂಡು ಹೋಗೋಣ ಮುಂದೆ.
ಖಂಡಿತವಾಗಿ ಅದು ಹಾಕಿದ್ದು ಒಳ್ಳೇದಾಯ್ತು.
ಒಳ್ಳೇದಾಯ್ತು. ಎಷ್ಟೋ ಜನ ಕನ್ಫ್ಯೂಸ್ ಆಗ್ತಿತ್ತು ಹೊರಗಡೆಯಿಂದ ಬರ್ತಾ.
ಹೌದು, ಮುಂದೆ ಹೋಗ್ಬೇಕಾ ಇಲ್ಲೇ ಹೋಗ್ಬೇಕಾ?
ಹಾ, ಇಲ್ಲಿ ಸ್ವಲ್ಪ ಟರ್ನಿಂಗು ಸ್ವಲ್ಪ ಡೇಂಜರ್ ಇದು.
ಹಾಂ,
ಬೈಕ್ ಗೀಕಲ್ಲೆಲ್ಲ ಬರೋದಾದ್ರೆ ಸ್ವಲ್ಪ ಹುಷಾರಾಗಿ ಬರ್ರಿ, ಯಾಕಂದ್ರೆ ಅದೇ ಸ್ಪೀಡ್ ಮೇಂಟೈನ್ ಮಾಡಿ ಇಲ್ಲಿ ಬಂದು ಏನಾದ್ರು ಗಾಡಿ ಟರ್ನ್ ಮಾಡೋಕ್ಕಾಗಿಲ್ಲ ಅಂದ್ರೆ ಇಲ್ಲೊಂದು ಡೀಪ್ ಹೊಂಡ ಇದೆ, ತೋರಿಸ್ತೀನಿ ಹೆಂಗಿದೆ ನೋಡಿ.
ಹ್ಞೂ,
ಅವ್ರ ಮನೆ ಗದ್ದೆ ತೋಡಿಗೆ ಹೋಗಿ ಬೀಳ್ತೀರಾ. ಇಲ್ಲಿ ನೋಡಿ, ಏಕ್ದಮ್ ಟರ್ನ್ ಇದು.
ಹಾಂ, ನೇರ ಹೋದ್ರೆ. ಹೌದು,
ವ್ಯತ್ಯಾಸ ಆದ್ರೆ ಏನಿಲ್ಲ, ಬೇಲಿ ದಾಟಿ ಆ ಕಡೆ ದೊಡ್ಡ ತೋಡಿದೆ, ಆ ತೋಡಿಗೆ.
ಹಾಂ,
ಇಲ್ಲ ಅಂತಂದ್ರೆ ಇಲ್ಲಿ ಕೆಲವರೆಲ್ಲ ಬಿದ್ದಿದ್ದ ಹಿಸ್ಟ್ರಿ ಉಂಟು.
ಎಂಡು ಉಂಡ ಭಾಳ ಜನ ಬಿದ್ದಿದ್ದಾರೆ.
ಹಾ ನೋಡಿ ವೀಕ್ಷಕರೇ, ಇಲ್ಲೂ ಕೂಡ ಬೋರ್ಡ್ ಕೊಟ್ಟಿದ್ದಾರೆ, ಯಾಕಂದ್ರೆ ಇದು ಕೂಡ ಕನ್ಫ್ಯೂಸ್ ಆಗೋ ಜಾಗ. ದೇವಗಂಗೆ ಕೊಳದ ಹತ್ರ ಬರ್ತಿದ್ದಂಗೆ ಇದೊಂದು ಸ್ವಲ್ಪ ಕನ್ಫ್ಯೂಷನ್. ಇಲ್ಲೊಂದು ಸರ್ಕಲ್ ಇದೆ, ಇದು ಸ್ಟ್ರೈಟ್ ಬಂದ್ರೆ ದೇವಗಂಗೆ ಕೊಳ, ಆ ಕಡೆ ಹೋದ್ರೆ ಇಂದ್ರೋಡಿ ಬಸವನಬಾಣ ಹೋಗುತ್ತೆ. ವಾವ್, ಒಂಥರ ಚೆನ್ನಾಗಿದೆ. ಬಿಸಿಲು, ಮಳೆ ಬಂದು ಬಿಸಿಲು ಬಿಟ್ಟಿದಷ್ಟೇ ಅಲ್ಲ.
ಪಕ್ಕದಲ್ಲಿ ಒಂದು ಅಂಗಡಿನೂ ಇದೆ.
ಇಲ್ಲಿ ಇಲ್ಲೊಂದು ಅಂಗಡಿ ಹಾಕೋಗಿ ಸ್ವಲ್ಪ ಬೆಟರ್ ರೀ, ಮುಂಚೆ ಏನೂ ಸಿಗ್ತಿರ್ಲಿಲ್ಲ.
ಹೌದೌದು, ಈಗ ಎಲ್ಲ ಅಡ್ಡಿಲ್ಲ.
ಇದೊಂದು ಅಂಗಡಿ ಹಾಕೋಗಿ ಸ್ವಲ್ಪ ಯೂಸ್ಫುಲ್ ಇದೆ. ಜ್ಯೂಸು ಗೀಸು ಎಲ್ಲ ಸಿಗುತ್ತೆ. ಬೇಸಿಗೆಲೆಲ್ಲ ಎಳ್ನೀರು ಸಿಗ್ತಾ ಇತ್ತು. ಇದು ಶಾಲೆ ವೀಕ್ಷಕರೇ, ಇಲ್ಲಿ ಶಾಲೆ ಪಕ್ಕದಲ್ಲೇ ಇರೋದು ಇದು. ದೇವ ಕೊಳಕ್ ಹತ್ರ ಬಂದರೆ ಈ ಥರ ಒಂದು ಅಂಗಡಿ ಇದೆ, Vihaan condiments tea stall. Tea coffee ಎಲ್ಲ ಸಿಗತ್ತಲ್ಲ? Tea, coffee, bonda, pakoda, ice cream, ಮಂಡಕ್ಕಿ, ಮ್ಯಾಗಿ ಮಸಾಲ ದೊರೆಯುತ್ತೆ. ಇಲ್ಲಿ ನೋಡಿ, ತಂಪು ಪಾನೀಯ.
ಇವರೇ ಅಂಗಡಿ ಮಾಲೀಕರು
ಅಂಗಡಿ ಮಾಲೀಕರು.
ಮಂಜಣ್ಣ.
ಟೂರಿಸ್ಟ್ ಎಲ್ಲ ಬರ್ತಿರ್ತಾರಲ್ಲ ಈ ಕಡೆ. ನೋಡಿ ವೀಕ್ಷಕರೇ, ಈ ಕಡೆ ಬಂದರೆ ಇಲ್ಲಿ ಅಂಗಡಿ ಇರೋದ್ರಿಂದ ನೀವು ಬರ್ತಾ ಹೊರಗಡೆಯಿಂದ ಏನೋ ತರೋದು ಬೇಡ, ಇಲ್ಲೇ ಬಂದ್ಬಿಡ್ಬೋದು ಆರಾಮಾಗಿ. ಇದು ಶಾಲೆ, ಶಾಲೆ ಎದುರುಗಡೆ ಕಾಂಪೌಂಡು, ಕಾಂಪೌಂಡಿಂದ ಒಳಗಡೆ ಒಂದು ದೇವಸ್ಥಾನ, ಆ ಕಡೆ 7 ಕೊಳ ಇದಾವೆ. ಇದ್ರ ಬಗ್ಗೆ ಅಲ್ಲೇ ಹೋಗಿ ವಿಡಿಯೋ ತೋರಿಸ್ತೀನಿ. ನಮಗೀಗ ಸ್ವಲ್ಪ ಬಾಯಾರಿಕೆ ಆಗ್ತಿದೆ, ಏನೋ ಜ್ಯೂಸ್ ಗೀಸ್ ಕುಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಜ್ಯೂಸ್ ಕುಡ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಏನಂತೀರಾ ಭಾಷಣ?
ಹಾ, ಖಂಡಿತ ಜ್ಯೂಸ್.
ಹಾಗೆ ಮಾಡೋಣ ಅಲ್ಲ?
ಹಿಂದೆ ರಾಜರ ಕಾಲದಲ್ಲಿ ಪ್ರಜೆಗಳೆಲ್ಲ ಕಾಶಿ ಯಾತ್ರೆಗೆ ಹೋಗ್ತಿದ್ರಂತೆ.
ಹಾಂ, ಇಲ್ಲಿನ ಪ್ರಜೆಗಳು ಕಾಶಿ ಯಾತ್ರೆಗೆ ಹೊರಗಡೆ ಹೋಗ್ತಿದ್ರು.
ಅವರು ಕಾಶಿಗೆ ನಡ್ಕೊಂಡು ಹೋಗ್ಬೇಕಿತ್ತು ಅವಾಗ.
ಹಾಂ, ಕಾಶಿಗೆ ಅಲ್ಲ. ಇದೀಗ ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್ ಇರುತ್ತೆ, ಸಂಜೆ ಎಷ್ಟೊತ್ತಿಗೆ ಕ್ಲೋಸು?
ಬಸ್ಸಿನ ವ್ಯವಸ್ಥೆ ಇರಲಿಲ್ಲ. ಇದು ಈಗ ಬೀಗನೇ ಹಾಕಲ್ಲ, ಇದು ಕಂಟಿನ್ಯೂ ಓಪನ್.
ಅಲ್ಲಲ್ಲ, ಕಾಶಿ ಯಾತ್ರೆ ಪೂರ ಹೇಳಿದ್ರ ಅವರು, ತೀರ್ಥದ ಹೇಳಿಲ್ಲಲ್ಲ.
ಕಂಟಿನ್ಯೂಸಾ?
ಹಾಂ, ಸಂಜೆ ನೈಟ್ ಬಂದರೂ ಇರುತ್ತೆ.
ಸಂಜೆವರೆಗೂ ಓಪನ್ ಇರುತ್ತೆ ಅಲ್ಲ? ನೈಟ್ ಬಂದರೆ ಇರುತ್ತೆ. ಆದರೆ ಸೆಕ್ಯೂರಿಟಿ ಏನಾದ್ರು ಇದ್ದಾರಾ ಇಲ್ಲಿ?
ಸೆಕ್ಯೂರಿಟಿ ಇದ್ದರು, ಈಗ ಒಂದು 2 ತಿಂಗಳು ಇಲ್ಲ.
ಹಾಂ, 2 ತಿಂಗಳಿಂದ. ಅಲ್ಲ, ಆ ವ್ಯವಸ್ಥೆನೂ ಆಗ್ಬೋದು ಮುಂದೆ ಅಲ್ವಾ?
ಹಾಂ,
ಇದೀಗ ಏನಂದರೆ ಕಾಶಿ ಯಾತ್ರೆದ ವಿಚಾರ ಹೇಳಿದ್ರಿ. ಕಾಶಿ ಯಾತ್ರೆಗೆ ಪ್ರಜೆಗಳೆಲ್ಲ ಹೋಗ್ತಾ ಇದ್ರು, ಅದೇ ಕಾರಣಕ್ಕೆ ಅಲ್ಲಿಂದ ತೀರ್ಥಗಳನ್ನೆಲ್ಲ ತಗೊಬಂದು ಈ
ಅದೇ ಕಾರಣಕ್ಕಲ್ಲ, ಹೋದ್ರು ವಾಪಸ್ ಬರ್ತಿರ್ಲಿಲ್ಲ.
ಹಾಂ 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 ಅವಾಗ ಸಂಚಾರ ಮಾಡೋಕ್ಕೆ ಸರಿ ಆಗ್ತಿರ್ಲಿಲ್ಲ ಜನರಿಗೆ.
ನಡ್ಕೊಂಡು ಹೋಗ್ಬೇಕಿತ್ತು.
ಹಾಂ ಹ್ಞೂ
ನಡ್ಕೊಂಡು ಹೋಗಿ ನಡ್ಕೊಂಡು ಬರೋಕ್ಕಾಗ ವಾಪಸ್ ಬರ್ಬೇಕಾದ್ರೆ ಕೆಲವು ಜನ ತೀರೋಗ್ತಿದ್ರು, ಬರ್ತಾ ಇರಲಿಲ್ಲ.
ಹ್ಞೂ ಹಾಂ ಹಾಂ ಹಾಂ
ರಾಜನಿಗೆ ಮಂಡಬಸಿಯಾಗಿ ಇದು ಕಾಶಿಯಿಂದ ತೀರ್ಥ ತಂದು ಹಾಕಿ ಇಲ್ಲಿ ಕೊಳದಿಂದ ನಿರ್ಮಾಣ ಮಾಡಿ ಮೇಲೆ ಒಂದು ದೇವಸ್ಥಾನ, ಈಶ್ವರ ದೇವಸ್ಥಾನ ಕಟ್ಟಿ
ಹ್ಞೂ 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 ಹ್ಞೂ
ಇಲ್ಲಿ ಸ್ನಾನ ಮಾಡಿ ಆ ಈಶ್ವರನಲ್ಲಿ ಪೂಜೆ ಮಾಡಿದರೆ ಕಾಶಿ ಯಾತ್ರೆ ಹೋದ ಪುಣ್ಯ ಬರುತ್ತೆ ಅಂತ ವಾಡಿಕೆ.
ಹ್ಞೂ ಹ್ಞೂ ಸಿಗತ್ತೆ. ಹ್ಞೂ ಪ್ರಜೆಗಳ ರಕ್ಷಣೆಗೆ, ಪ್ರಜೆಗಳ ಹಿತಾಸಕ್ತಿ ಮೇಲೆ ರಾಜರು ನಿರ್ಮಾಣ ಮಾಡಿರೋದು ಇದನ್ನು.
ಅದು.
ಓಕೆ, ಮಾತಾಡ್ತಿದ್ದಂಗೆನೆ ಐಟಮ್ ಕೊಡೋರು.
ಹೇಳಿ ಸರ್.
ನಿಮ್ಮ ಹೆಸರಣ್ಣ?
ಕಲ್ಯಾಣ್ ಕುಮಾರ್ ಅಂತ.
ಕಲ್ಯಾಣ್ ಕುಮಾರ್ ಅಂತ. ಅಂಗಡಿ ಐಟಮ್ ಎಲ್ಲ ಸಪ್ಲೈ ಕೊಡೋದು ಇವರೇ ಅವರಿಗೆ. ಅವ್ರು ಬಂದು ಭಾಷಣ, ಈ ಗೇಟ್ ಎಲ್ಲ ನಾವು ಸಣ್ಣಕ್ಕಿರ್ತ ಗೇಟ್ ಗೀಟ್ ಏನೂ ಇರಲ್ಲ.
ಹಾ, ಹೇಳ.
ಇವಾಗ ಈ ಗೇಟ್ ಎಲ್ಲ ಬಂದು ಭಾರಿ ಬಂದೋಬಸ್ತಾಗಿ ಚೆನ್ನಾಗಾಗಿದೆ ಈಗ.
ಏನೂ ಇರಲಿಲ್ಲ, ಹಾಗೆ ಹಾಗೆ ಸಾದಾ ಇತ್ತು, ಗೇಟಿನ ವ್ಯವಸ್ಥೆನೇ ಇರಲಿಲ್ಲ ಇಲ್ಲಿ.
ಹ್ಞೂ ಮತ್ತೆ ಇಲ್ಲಿ ನೋಡಿ, ಇದೆಲ್ಲ ನಂಗೆ ತುಂಬ ಇಷ್ಟ ಆಯ್ತು.
ಈಗ ಪುರಾತತ್ವ ಇಲಾಖೆಯಿಂದ ಇಲ್ಲಿ ಗೇಟಿನ ವ್ಯವಸ್ಥೆ ಮಾಡಿದ್ದಾರೆ.
ಕಸ ಎಲ್ಲ ಹಾಕ್ಲಿಕ್ಕೆ ವ್ಯವಸ್ಥೆನೂ ಕೊಟ್ಟಿದ್ದಾರೆ. ಕಸದ ಪಂಚಾಯತಿಯಿಂದ ಬಂದಿರ್ಬೇಕೇನಲ್ಲ ಇದು, ಕಸ ಹಾಕ್ಲಿಕ್ಕೆಲ್ಲ ವ್ಯವಸ್ಥೆನ ಕೊಟ್ಟಿದ್ದಾರೆ.
ಹಾ, ಪಂಚಾಯತಿಯಿಂದ.
ಇದು ದೇವಸ್ಥಾನ ನೋಡಿ ವೀಕ್ಷಕರೇ, ಗಂಗಾಧರೇಶ್ವರ ದೇವಸ್ಥಾನ ಅಂತ ಕರೀತಾರೆ ಇದಕ್ಕೆ. ಇಲ್ಲಿ ಇದ್ರ ಇತಿಹಾಸನ ಸಿಂಪಲ್ ಆಗಿ ಶಾರ್ಟಲ್ಲಿ ಒಂದಿಷ್ಟು ಬರ್ದಿದ್ದಾರೆ ಇದರಲ್ಲೇ. ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಓದ್ಬೋದು ನೀವು ಕೂಡ. ಎಕ್ಸ್ಪ್ಲೇನ್ ಮಾಡಿ ಹೇಳೋಕ್ಕಿಂತನೂ ನೀವೇ ಓದಿ ಸ್ವಲ್ಪ ಮತ್ತೆ ಅರ್ಥ ಆಗುತ್ತೆ ವೀಕ್ಷಕರೇ.
ಹೇಳು
ಏನು ಮೇಯ್ನಾಗಿ ನನಗೆ ಇಲ್ಲಿ ವಿಶೇಷ ಅನ್ಸಿದ್ದೇನೆಂದರೆ, ವಿಶ್ವೇಶ್ವರಯ್ಯ ಇದ್ದಾರಲ್ಲ, ಸರ್ ಎಂ ವಿಶ್ವೇಶ್ವರಯ್ಯ ಅವರು, ಇದ್ರದ್ದು ಒಂದು ಇತಿಹಾಸದಲ್ಲಿ ಮಹತ್ವದ ಪಾತ್ರ ಅದು ಇದೆ.
ಹೇಳು. ವಿಶ್ವ ಹಾಂ ಹಾಂ ಗೊತ್ತಿದೆ. ಹಾಂ,
ಈ ರಾಜರ ಕಾಲದಲ್ಲಿ ಇಲ್ಲಿ ನಿರ್ಮಾಣ ಮಾಡಿದ್ರು. ಈ 7 ಕೆರೆಗೆ ನೀರು ಎಲ್ಲಿಂದ ಬರುತ್ತೆ ಭಾಷಣ?
ಇದು ಇವತ್ತಿಗೂ ನಮಗೂ ಮಾಹಿತಿ ಇಲ್ಲ ಎಲ್ಲಿ ಬರ್ತಿದೆ ಅಂತೇಳಿ.
ಗೊತ್ತಿಲ್ಲ ಅಲ್ಲ. ಇದು ಅಲ್ಲಿ ಮೇಲ್ಗಡೆ ಒಂದು ಗುಡ್ಡದ ಮತ್ತೆ ಆ ಕಡೆ ಒಂದು ಹೊಳೆ ಕೆರೆ ಥರ ಏನೋ ಇದೆಯಂತೆ, ಅಲ್ಲಿಂದ ನೀರು ಬರುತ್ತೆ, ದೊಡ್ಡ ಕೆರೆ, ಅಲ್ಲಿಂದ ನೀರು ಇಲ್ಲಿಗೆ ಸರಬರಾಜು ಆಗತ್ತೆ ಅಂತ ಅಂಡರ್ಗ್ರೌಂಡ್ ಸಿಸ್ಟಮಲ್ಲಿ.
ಹಾಂ, ದೊಡ್ಡ ದೊಡ್ಡ ಕೆರೆ, ದೊಡ್ಡ ಕೆರೆ. ಹಾಂ, ಆದರೆ ಅದು ಯಾವ ಥರ ಮಾಡಿದ್ರು ಅವಾಗಿಂದ ಈಗಲೂ ಬರ್ತಾ ಇದೆ.
ಇದನ್ನ ನೋಡ್ಕೊಂಡು ಹೋದ್ರ ಮೇಲೆ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಬಂದ್ಬಿಟ್ಟು KRS ನಿರ್ಮಾಣ ಮಾಡಿರೋದು.
ಹ್ಞೂ ಹಾಂ, ಇದು ನೋಡ್ಕೊಂಡು ಹೋಗಿ ಭಾಷಣ ಯೂಸ್ ಮಾಡಿ.
ಇದೇ ಟೆಕ್ನಾಲಜಿನ. ಇಲ್ಲಿ ಇದಿಷ್ಟು ಜಾಗ ಎಲ್ಲ ಖಾಲಿ ಇದಾವಲ್ಲ, ಮುಂಚೆ ಈ ಕೊಳ ಸುತ್ತಮುತ್ತ ಎಲ್ಲ ರಾಜರ ಕಾಲದಲ್ಲಿ ಯಥೇಚ್ಛವಾಗಿ ಹೂಗಳನ್ನ ಬೆಳೆಸ್ತಾ ಇದ್ರಂತೆ.
ಹಾಂ ಹ್ಞೂ ಅಲ್ಲ, ಪಾರ್ಕ್ ಟೈಪ್ ಮಾಡಿರ್ಬೋದು ಈಗ. ಈಗ ಪಾರ್ಕ್ ಅಂತಾರೆ, ಅವಾಗ ಏನೋ ಮೋಸ್ಟ್ಲಿ ಹೂವಿನ ಗಿಡಗಳು ನೆಟ್ಟು.
ಈಗಲ್ಲ, ಈಗಿನ ಕತೆಗಿಂತನೂ ಹಿಂದಿಂದು ಅದು ಉಲ್ಲೇಖ ಇದೆ.
ಹಾಂ
ಏನಂತ ಹೇಳಿದ್ರೆ, ಇಲ್ದಿಷ್ಟು ವಾತಾವರಣದಲ್ಲಿ ಯಥೇಚ್ಛ ಹೂಗಳನ್ನ ಬೆಳೆಸ್ತಿದ್ರಂತೆ.
ಹಾಂ ಹಾಂ
ಅದಕ್ಕೆ ನೀರಾವರಿ ಇದೇ ನೀರು ಸಿಗ್ತಾ ಇತ್ತು ಇದರಿಂದನೇ, ಬತ್ತೋಗ್ದಿರೋ ಕೊಳ.
ಏ ಇದು ಯಾವತ್ತೂ ಬತ್ತು ಹೋಗೋದಿಲ್ಲಲ್ಲ. ಹಾಂ
ಆಮೇಲೆ ಅದೇನು ಮಾಡ್ತಿದ್ರು ಅಂದರೆ, ಇಲ್ಲಿಂದ ಹೂಗಳು ಮೈಸೂರು ದಸರಾಗೆ ಇಲ್ಲಿಂದ ಹೂಗಳನ್ನ ಸಪ್ಲೈ ಕೊಡ್ತಾ ಇದ್ರಂತೆ.
ಹಾಂ, ಇಲ್ಲಿಂದ ಮೈಸೂರಿಗೆ.
ಹಾಂ ಹೌದು, ಆ ಇತಿಹಾಸ ಇದೆ ಇದರಲ್ಲಿ.
ಹಾಂ ಹಾಂ, ಅವಾಗಿನ ಕಾಲದಲ್ಲೂ. ಹಾಂ ಹಾಂ ಹಾಂ, ಇರ್ಬೋದು ಇರ್ಬೋದು. ನಾವು ಅದು ಇತಿಹಾಸ ಪೂರ ನೋಡಿದರೆ ಗೊತ್ತಾಗ್ತಿತ್ತು ನಮಗೆ.
ಇದು ದೊಡ್ಡ ಕೊಳ ಇದು. ಈ ಕೊಳದಿಂದ ನೀರು ಇಲ್ಲಿಗೆ ಬರುತ್ತೆ. ಇದರಲ್ಲಿ ಸ್ವಲ್ಪ ಫಿಲ್ಟರ್ ಆಗುತ್ತೆ. ಮತ್ತೆ ಅಕಸ್ಮಾತ್ ಇದರಲ್ಲಿ ಸ್ನಾನ ಗೀನ ಮಾಡಿದ್ರು ಕೂಡ ನೀರು ಫಿಲ್ಟರ್ ಆಗಿ ಇಲ್ಲಿಂದ ಮತ್ತೆ ಆ ಕಾಲುವೆ ಮೂಲಕ ಮುಂದಕ್ಕೆ ಹೋಗೋಕೆ ವ್ಯವಸ್ಥೆ ಮಾಡಿದ್ದಾರೆ ಅವಾಗ.
ಹ್ಞೂ, ಅವಾಗ ಮಾಡಿದ್ದು.
ಹಾಂ ಭಾಷಣ ಅದು ಕಾಣಿಸ್ತಿದೆಯಲ್ಲ ಅಲ್ಲಿ. ಮತ್ತೆ ವೀಕ್ಷಕರೇ ಅಲ್ಲಿ ನೋಡಿ, ಅಲ್ಲೊಂದು ಕೊಳ ಕಾಣಿಸ್ತಾ ಇದೆಯಲ್ಲ, ಝೂಮ್ ಮಾಡ್ತೀನಿ ನೋಡಿ.
ಹಾಂ,
ಆ ಕೊಳದಲ್ಲಿರುವಂಥ ತೀರ್ಥನ ಈ ದೇವಸ್ಥಾನಕ್ಕೆ ತಂದು ದೇವರಿಗೆ ಅಭಿಷೇಕ ಮಾಡೋದು. ಇವತ್ತು ಕೂಡ ಅದೇ ತೀರ್ಥನ ಅಭಿಷೇಕ ಮಾಡ್ತಾರೆ ನೋಡಿ. ಯಾರೋ ಟೂರಿಸ್ಟ್ ಬರ್ತಾ ಇದ್ದಾರೆ, ಹಿಂಗೆ ಬರ್ತಾ ಹೋಗ್ತಾ ಇರ್ತಾರೆ. ಹೇಗೆ ಕಂಟಿನ್ಯೂ ಮಾಡೋದು. ಇಲ್ಲೊಂದು ಸಂಪಿಗೆ ಮರ ಇದೆ, ಹಾಗೆ ಈ ಕಡೆನೂ ಒಂದು ಎರಡು ಭಾಗದಲ್ಲೂ ಎರಡು ಸಂಪಿಗೆ ಮರ ಇದ್ದಾವೆ ಇವಾಗ. ಮತ್ತು ಇಲ್ಲಿ ಅಂದರೆ ಸಂಜೆ ಸಮಯ ತುಂಬ ಜನ ಬರ್ತಾರೆ. ಬಂದಾಗ ಕುತ್ಕೊಳ್ಳಿಕ್ಕೆ ವ್ಯವಸ್ಥೆನೂ ಚೆನ್ನಾಗಿದೆ. ರಾಜರ ಕಾಲದಲ್ಲೇ ನಿರ್ಮಾಣ ಮಾಡಿರೋ ಕಲ್ಲಿನ ಮಂಚಗಳಿವು.
ಅಲ್ಲ, ಇದು ಕೂರ್ಲಿಕ್ಕೂ ನೋಡ್ಲಿಕ್ಕೂ ಭಾಳ ಚಂದ ಇದೆ. ನೀರು ಯಾವುದೇ ಕಾರಣಕ್ಕೂ ಸಣ್ಣ ಮಕ್ಕಳು ಸಮೇತ ಈಜ್ಬೋದು ಇದರಲ್ಲಿ.
ಈಜ್ಬೋದು ಬೇಸಿಗೆ, ಮಳೆಗಾಲ, ಎನಿ ಟೈಮ್ ಇಷ್ಟೇ ನೀರು.
ಹ್ಞೂ ಹೌದು.
ಕೆಳಗಡೆ ಮತ್ತೆ ಈ ಇದ್ರ ಕೆಳಗಡೆ ಚಪ್ಪಡಿ ಹಾಸಿರೋದೇ.
ಹಾಂ, ಕಲ್ಲು ಹಾಸಿಗಿದೆ.
ಹೌದು,
ಹೌದು, ಮಧ್ಯದಲ್ಲಿ ಅಲ್ಲಿಂದ ಬಂದು ಕೆಲವು ಫಿಲ್ಮ್ ಶೂಟಿಂಗ್ ಎಲ್ಲ ಆಗಿದೆ ಇದರಲ್ಲಿ.
ತುಂಬ ಪಿಕ್ಚರ್ ಶೂಟಿಂಗ್ಗಳಾಗಿದ್ದಾವೆ ಇಲ್ಲಿ.
ಹೌದು.
ಇದು ಈಶ್ವರ ದೇವಸ್ಥಾನ. ಇಲ್ಲಿ ಮತ್ತು ಒಂದು ಹೇಳೋದಂದ್ರೆ ಭಾಷಣ, ಎಳ್ಳಮಾಸೆಗೆ ಎಲ್ಲ ಜನ ಬಂದು ಇದೇ ಕೊಳದಲ್ಲಿ ಸ್ನಾನ ಮಾಡಿ ದೇವರಿಗೆ ಹಣ್ಕಾಯಿ ಮಾಡಿಕೊಂಡು ಹೋಗುವಂಥ ಪ್ರತೀತಿ ಇವತ್ತು ನಡ್ಕೊಂಡು ಬರ್ತಿದೆ.
ಹ್ಞೂ ಹಾಂ ಹಾಂ, ದೇವ್ರನ್ನ ಪೂಜೆ ಮಾಡ್ಕೊಂಡು ಈಗ ನೋಡ್ತಿದ್ದೆ ಜೋರಾಗಿ ನಡೀತಿದೆ.
ತುಂಬ ಗ್ರ್ಯಾಂಡಾಗಿ ನಡೀತಿದೆ.
ಇತ್ತೀಚಿನ ದಿನಗಳಲ್ಲಿ ಭಾಳ ಜೋರಾಗಿ ನಡೀತಿದೆ.
ನಮಗೆ ಶಾಲೆಗೆ ಶನಿವಾರ ರಜೆ ಸಿಕ್ಕಿದ್ರೆ ಸಾಕು, ಶನಿವಾರ ಮಧ್ಯಾಹ್ನ ಮೇಲೆ ನಾವೊಂದಿಷ್ಟು ಜನ ಹುಡುಗರು ಇಲ್ಲಿ ಫಿಕ್ಸು ಸೈಕಲ್ ತಗೊಂಡು ಕೊಳಕ್ಕೆ ಬಂದ್ಬಿಡೋದು.
ಹೌದು ಹೌದು, ಇಲ್ಲಿ ಬರ್ತಿತ್ತು. ಹೌದು.
ಹೊಸಕೋಟೆ.
ಹೊಸಕೋಟೆ.
ಬ್ಯಾಂಗ್ಳೂರ್.
ಹಾಂ.
ಇದೇಂಗೆ ಗೊತ್ತಾಯ್ತು ನಿಮಗೆ ದೇವನಕೊಳದ ಬಗ್ಗೆ?
ಇಲ್ಲೇ ಇವಾಗ ನಗರ ಫೋರ್ಟ್ ಹೋಗಿದ್ವಿ, ಅಲ್ಲಿ ಇನ್ಫಾರ್ಮ್ ಮಾಡಿದ್ರು ಸರ್, ದೇವಗಂಗೆ ಕೊಳ ಇದೆ ಹೋಗಿ ವಿಸಿಟ್ ಮಾಡಿ.
ಹಾಂ, ಇಲ್ಲಿ ತುಂಬ ವಿಶೇಷತೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ಹೇಳ್ಬೋದಾ ನಿಮಗೆ? ಕೇಳ್ತೀರಾ?
ಹಾಂ, ಹೇಳಿ ಹೇಳಿ, ಕೇಳಿ ಹೇಳಿ.
ಇದು ಸರ್ ಎಂ ವಿಶ್ವೇಶ್ವರಯ್ಯ ಅವ್ರು ಗೊತ್ತಲ್ಲ, ಅವರು ಕೂಡ ಮುಂಚೆ ಒಂದು ಟೈಮಲ್ಲಿ ರಾಜರ ಕಾಲದಲ್ಲಿ ಅಷ್ಟಾದ ನಂತರದಲ್ಲಿ ಬಂದವಾಗ ಈ ಕೊಳನ ನೋಡ್ಕೊಂಡು ಹೋದ್ರ ಮೇಲೆ ಅವರು KRS ನಿರ್ಮಾಣ ಮಾಡಿರೋದಂತೆ.
ಹಾಂ, ಗೊತ್ತು ಕಾಮಗಾರಿ. ಹೌದಾ? ಹಾಂ ಹಾಂ.
ಯಜಮಾನ್ರು ಹೇಳಿದ್ರಲ್ಲ ಅವಾಗ.
ಕಾಶಿಗೆ.
ಕಾಶಿ.
ಹಾಂ, ಅವಾಗ ಇಲ್ಲಿಂದ ರಾಜರ ಕಾಲದಲ್ಲಿ ಇಲ್ಲಿಂದ ಜನಗಳೆಲ್ಲ ಏನು ಮಾಡ್ತಿದ್ರು, ಪ್ರಜೆಗಳು ಕಾಶಿಗೆ ಹೋದ್ರೆ ಪುಣ್ಯತೀರ್ಥ ಸ್ನಾನ ಮಾಡಿ ಬರಬೇಕು ಅಂತೇಳಿ ಕಾಶಿಗೆ ಹೋಗಿ ಜನ್ಮ ಪಾವನ ಆಗುತ್ತೆ ಅಂತ ಅಲ್ಲಿಗೆ ಹೋಗ್ತಿದ್ರು. ಈ ವೈಲ್ಡ್ ಅನಿಮಲ್ಸ್ ಅಟ್ಯಾಕ್ ಮಾಡೋದು ಆ ಥರ ಎಲ್ಲ ಆಗಿ ಮತ್ತೆ ನಡ್ಕೊಂಡು ಹೋಗೋಕ್ಕೆಲ್ಲ ಆಗದೆ ಸತ್ತೋಗ್ತಿದ್ರು. ಹಂಗಾಗೋಸ್ಕರ ಅವ್ರು ಏನು ಮಾಡಿದ್ರು, ಅಲ್ಲಿಂದ ತೀರ್ಥಗಳನ್ನೆಲ್ಲ ತಗೊಂಡು ಬಂದು ಇಲ್ಲಿ ಹಾಕಿ ಈ ಕೆರೆ ನಿರ್ಮಾಣ ಮಾಡಿಬಿಟ್ಟು ಇಲ್ಲಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಅನ್ಕಾಯಿ ಮಾಡ್ಕೊಂಡು ಬಂದ್ಬಿಟ್ರೆ ಅಲ್ಲಿಗೆ ಹೋದಷ್ಟೇ ಪುಣ್ಯ ಇಲ್ಲಿ ಸಿಗತ್ತೆ ಅಂತ ಮಾಡಿರೋಂಥ ಕೆರೆ ಇದು. ಮೈಸೂರು ದಸರಾಕ್ಕೆ ಇಲ್ಲೇ ಗುಲಾಬಿ ಹೂಗಳು ಮತ್ತು ಅನೇಕ ಹೂಗಳನ್ನ ಬೆಳೆಸ್ತಿದ್ರಂತೆ. ಇಲ್ಲಿಂದ ದಸರಾಗೆ ಅವಾಗ ಹೂ ಸಪ್ಲೈ ಕೊಡ್ತಿದ್ರಂತೆ ಇಲ್ಲಿ. ಇನ್ನು ಬೇಸಿಗೆ ಮಳೆಗಾಲ ಎನಿ ಟೈಮು ಈ ಕೊಳದಲ್ಲಿ ಇಷ್ಟೇ ನೀರಿರುತ್ತೆ. ಬೇಸಿಗೆ ಎಂಥ ಬೇಸಿಗೆ ಆಗಿನೂ ಎಲ್ಲ ಊರಲ್ಲಿ ನೀರು ಖಾಲಿ ಆದ್ರೂ ಈ ಕೊಳದಲ್ಲಿ ನೀರು ಖಾಲಿ ಆಗಲ್ಲ,
ಮಳೆಗಾಲದಲ್ಲಿ ಇನ್ನೂ ತುಂಬ.
ಅಲ್ಲ ಆಗಲ್ಲ. ಒಂದ್ ವೇಳೆ ಮಳೆ ಜಾಸ್ತಿ ಆದ್ರೆ ನೀರು ಹೊರಗಡೆ ಬರಲ್ವಾ ಅಂತ.
ಏನೂ ಇಲ್ಲ, ಅದಷ್ಟೇ ನೀರು. ಆ ಕಟ್ಟೆ ಏನಿದೆಯಲ್ಲ ಅದೇ ನೀರು ಎಕ್ಸ್ಟ್ರಾ ಆಗಿದ್ದು ಓವರ್ಫ್ಲೋ ಆಗೋಗ್ಬಿಡುತ್ತೆ ಅಲ್ಲಿ ಮೇಲ್ಗಡೆ.
ಹಾಂ ಹಾಂ ಹಾಂ.
ಸಣ್ಣ ಮಕ್ಕಳು ಸಹಿತ ಇಲ್ಲಿ ಈಜೊಡೆ ಕಲಿಬೋದು. ಒಂದು ಇಷ್ಟು ನೀರು ಇರುತ್ತೆ ಅಷ್ಟೇ ಸೊಂಟದವರು ಈಜು ಹೊಡಿಬೋದು.
ಈ ಜೋಡಿ ಬದುಕಬೇಕಾದ್ರೆ ನಾವು
ಅಳಿಗಡೆ ಚಪ್ಪಡಿ ಹಾಸಿದ್ದಾರೆ, ಕೆಸರಾಗಲ್ಲ.
ಕೆಳಗಡೆ ಫುಲ್ ಚಪ್ಪಡಿಯಿಂದ ಭಾಷಣ ಅಂತೂ ಅವ್ರಿಗೆ ಒಂದಿಷ್ಟು ವಿಚಾರನೆಲ್ಲ ಹೇಳಿದ್ವಿ, ಇಲ್ಲಿ ಹಿಂಗಿದೆ ಅಂತ.
ಹೇಳು ವಿಜಯ್. ಹಾಂ ಹಾಂ
ನೆಕ್ಸ್ಟ್ ಟೈಮ್ ಅವ್ರು ಬರ್ತೀನಿ ಅಂತ ಹೇಳಿದಾರಲ್ಲ, ಬಂದಾಗ ಇಲ್ಲಿನ ಬಗ್ಗೆ ಒಂದಿಷ್ಟು ತೋರಿಸೋಣ, ನಮ್ಮ ಊರಿನ ಬಗ್ಗೆ ಮಾಹಿತಿನ ಇನ್ನಷ್ಟು ಕೊಡೋಣ ಅವ್ರಿಗೆ.
ಹಾಂ.
ನೋಡಿ, ಇಲ್ಲಿ ಮಾಹಿತಿ ಕೊಡೋರು ಯಾರು ಇಲ್ಲದೆ ನಾರ್ಮಲಾಗಿ ಒಂದು ಫೋಟೋ ತೊಗೊಳಕ್ಕೆ ಬಂದಿರೋ ಲೊಕೇಶನ್ ಆಗಿತ್ತು.
ಅಷ್ಟೇ ಅಷ್ಟೇ ಅಷ್ಟೇ.
ಈಗ ವಿಷಯ ಕೇಳಿದ್ಮೇಲೆ ನಮ್ಮ ಹತ್ರ ಅರ್ಧ ಗಂಟೆ ಅದನ್ನೇ ಡಿಸ್ಕಸ್ ಮಾಡಿದ್ರು. ನಮಗೂ ಟೈಮ್ ಇಲ್ಲ, ಆದರೂ ಕೂಡ ಅವ್ರ ಜೊತೆ ವಿಚಾರನೆಲ್ಲ ಪೂರ್ತಿ ಹೇಳಿದ್ವಿ. ಯಾಕಂದ್ರೆ ನಮ್ಮ ಕೆಲಸನೇ ಅದು, ನಾವು ವಿಡಿಯೋ ಮುಖಾಂತರ ಹೇಳ್ಬೇಕಾಗಿತ್ತು, ಅವ್ರಿಗೆ ಡೈರೆಕ್ಟಾಗಿ ಮಾಹಿತಿ ಹೇಳಿದ್ವಿ.
ಹಾಂ, ಡೈರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ.
ಕೊಳದ ಬಗ್ಗೆ ಎಷ್ಟೊಂದು ಮಾಹಿತಿ ಇದೆಯಾ ಅಂತಾರೆ ಅವ್ರು. ನಗರ ಕೋಟೆಗೆ ಹೋಗಿ ಬಂದ್ರೆ ಕೋಟೆಯಲ್ಲಿ ಏನಿದೆ ಅಂತಲೇ ಗೊತ್ತಾಗಿಲ್ಲ, ಕೋಟೆದು ಏನಂತಾನೆ ಗೊತ್ತಿಲ್ಲ, ಶಿವಪ್ಪನಾಯಕನ ಕೋಟೆ ಅಷ್ಟೇ ಗೊತ್ತಿರೋದು.
ಹೌದು, ಗೊತ್ತಿಲ್ಲ ಅಷ್ಟೇ. ನೋಡಿದ್ರು ಬಂದರು ಅವ್ರು ಅಷ್ಟೇ.
ನಮ್ಗೆ ಈಗ ಇಲ್ಲೊಂದು ಮತ್ತೊಂದು ಕಂಟೆಂಟ್ ಸಿಕ್ತು.
ಹ್ಞೂ.
ಶಿವಪ್ಪನಾಯಕನ ಕೋಟೆ ಬಗ್ಗೆ ಒಂದ್ಸಲ ಎಕ್ಸ್ಪ್ಲೈನ್ ಮಾಡ್ಬಿಡೋಣ
ಹಾಂ, ಶಿವಪ್ಪ ಅನ್ಕೊಂಡು ಬಗ್ಗೆ ಹೇಳು.
ಅಲ್ವಾ, ಅದ್ರದ್ದೊಂದು ಎಕ್ಸ್ಪ್ಲೈನ್ ಮಾಡೋಣ.
ಹ್ಞೂ ಹ್ಞೂ.
ಇವಾಗ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಮ್ಮ ವೀಕ್ಷಕರ ಜೊತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್.